ಎಲ್ರಿಗೂ ಕೂಡ ನಿನ್ನೆ ಯೂಟ್ಯೂಬರ್ಸ್ಗಳಿಗೆ ಒಂದು ಮೇಲ್ ಬಂದಿದೆ. ಸೊ ನೀವು ನೋಡ್ಬೋದು ಸ್ಕ್ರೀನ್ ಮೇಲೆ ಈ ಒಂದು ಮೇಲ್ ನಿಮಗೂ ಕೂಡ ಬಂದಿರುತ್ತೆ. ಒಂದ್ಸಲ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಯಾವ ಒಂದು ಇಮೇಲ್ I ಡಿಲಿ ಕ್ರಿಯೇಟ್ ಮಾಡಿದ್ದೀರಾ ಅವರು ಚೆಕ್ ಮಾಡ್ಕೊಳ್ಳಿ. ಈ ಒಂದು ಮೇಲಲ್ಲಿ ತುಂಬ ವಿಷಯಗಳಿದ್ದಾವೆ ನಿಮ್ಮ ಒಂದು ಚಾನಲ್ನ grow ಮಾಡೋದಕ್ಕೆ. ಸೊ ಮೇಲಲ್ಲಿ ಏನು ಕೊಟ್ಟಿದ್ದಾರೆ, ಇದರಿಂದ ನಿಮ್ಮ ಒಂದು ಚಾನಲ್ನ grow ಮಾಡೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ತೀನಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾ ಇರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ ಗೈಸ್, ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವಾಗ ನಾನು ನಿಮಗೆ ಮೇಲನ್ನು ತೋರಿಸ್ತಾ ಇದ್ದೀನಿ, ಏನು ಮೇಲ್ ಕಳಿಸಿದ್ದಾರೆ ಅಂತ ಅಂದ್ಬಿಟ್ಟು. Lucky Likesh Yash remix music videos and shorts and add your own spin ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಕೆಳಗಡೆ ಐಕಾನಿಕ್ ಮ್ಯೂಸಿಕ್ ಮೂಮೆಂಟ್ಸ್ ಅಂತ ಅಂದ್ಬಿಟ್ಟು ಫೀಚರಿಂಗ್ you ಅಂತ ಕೊಟ್ಟು ರೀಮಿಕ್ಸ್ ಮ್ಯೂಸಿಕ್ ವೀಡಿಯೋಸ್ ಅಂತ ಕೊಟ್ಟಿದ್ದಾರೆ. Need some remix inspo we we have got you ಅಂತ ಕೊಟ್ಟಿದ್ದಾರೆ. ಆಮೇ ಆಮೇಲೆ ಕೆಳಗಡೆ ನೀವು ನೋಡ್ಬೋದು, so make the most of your favourite scene with cut ಅಂತ ಕೊಟ್ಟಿದ್ದಾರೆ. ಆಮೇಲೆ put yourself in the music video with green screen, create epic collabs ಅಂತ ಅಂದ್ಬಿಟ್ಟು, ಸೊ ಇಲ್ಲಿ ರಿಮಿಕ್ಸ್ ಮ್ಯೂಸಿಕ್ ವೀಡಿಯೋಸ್ ಅಂತ ಅಂದ್ಬಿಟ್ಟು ನಮಗೆ ಒಂದು ಮೇಲ್ ಕಳಿಸಿದ್ದಾರೆ. ಈ ಒಂದು ಮೇಲ್ ಏನು ಕಳಿಸಿದ್ದಾರೆ, ಇದರಲ್ಲಿ ಏನಿದೆ, ಇವಾಗ ನಾವು ಏನು ಮಾಡಬೇಕು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ ನೋಡಿ. ನೋಡಿ, ಇವಾಗ ಯೂಟ್ಯೂಬ್ ಶಾರ್ಟ್ಸಿಂದ ನಿಮ್ಮ ಒಂದು ಚಾನಲ್ನ ನೀವು grow ಮಾಡ್ಕೋಬೋದು, ಅದನ್ನೇ ಅವರಲ್ಲಿ ಕಳಿಸಿದ್ದಾರೆ. ಸೊ ಇವಾಗ ನೀವೇನು ಮಾಡಿ ಅಂತಂದರೆ, ನಾನು ನಿಮಗೆ ಟಿಪ್ಸ್ ಕೊಡೋದು, ಚಾನಲ್ ಏನಾದರೂ grow ಆಗ್ತಾಯಿಲ್ಲ ಅಂತಂದರೆ ಸೊ ಅವ್ರು ಹೇಳೋದನ್ನು ಇವಾಗ ನಾವು ಮಾಡಬೇಕಾಗುತ್ತೆ. ಅಂತಂದರೆ ಯೂಟ್ಯೂಬಲ್ಲಿ ನೀವು ಜಸ್ಟ್ shorts ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಓಮೋ shorts ಅಂತ ಇದೆ ನೋಡಿ. Shorts ಓಪನ್ ಮಾಡಿದ್ರೆ ನಿಮಗೆ ವೀಡಿಯೋಸ್ಗಳು ಬರುತ್ತೆ. ಯೂಟ್ಯೂಬಲ್ಲಿ ಯಾರ್ಯಾರು ವೀಡಿಯೋಸ್ಗಳು ಮಾಡಿದ್ದಾರೆ ಶಾರ್ಟ್ ವೀಡಿಯೋಸ್ ಅವ್ರದ್ದು ಬರುತ್ತೆ. ಸೊ ನಿಮಗೆ ಯಾವ ಒಂದು ಮ್ಯೂಸಿಕ್ ಇಷ್ಟ ಆಗುತ್ತೋ ಜಸ್ಟ್ ಇಲ್ಲಿ ರೀಮಿಕ್ಸ್ ಅಂತ ಒಂದು ಆಪ್ಷನ್ ಕೊಟ್ಟಿದ್ದಾರೆ ಇವಾಗ ಯೂಟ್ಯೂಬ್ ಶಾರ್ಟ್ಸಲ್ಲಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮಗೆ ನಾಲ್ಕು ಆಪ್ಷನ್ ಬರುತ್ತೆ. ಸೊ ಈ ನಾಲ್ಕು ಆಪ್ಷನ್ನೇ ಅವರಲ್ಲಿ ಮೇಲಲ್ಲಿ ನಮಗೆ ಕಳಿಸಿರೋದು. ಇದರಿಂದ ನಾವು ನಮ್ಮ ಒಂದು ಚಾನಲ್ನ ನಾವು grow ಮಾಡ್ಕೋಬೋದು. ಯಾವ ಥರ ಅನ್ನೋದನ್ನ ನಾನು ನಿಮಗೆ ಸಿಂಗಲ್ ಆಗಿ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಕೊನೆ ತನಕ ನೋಡಿ. ನೋಡಿ, ಇಲ್ಲಿ ಯೂಸ್ the sound ಅಂತಿದೆ ನೋಡಿ. ನೀವು ಈ ಒಂದು ಸಾಂಗನ್ನು ಯೂಸ್ ಮಾಡಿಕೊಂಡು ನೀವು shorts ನ ಮಾಡ್ಬೋದು. ಇದರಿಂದ ನಿಮ್ಮ ಒಂದು ರೀಚ್ ತುಂಬ ಚೆನ್ನಾಗಾಗುತ್ತೆ. ಈಗ ಫಿಲಮ್ ಸಾಂಗ್ಸ್ಗಳೆಲ್ಲ ಬರ್ತಾ ಇರುತ್ತೆ ಹೊಸ ಹೊಸವು. ಸೊ ಅದಕ್ಕೆ ನೀವು ರೀಮಿಕ್ಸ್ ಮಾಡಬೇಕು, ಸಾಂಗ್ಸ್ನ ಯೂಸ್ ಮಾಡ್ಕೋಬೇಕು. ಅವಾಗ ನಿಮ್ಮ ಒಂದು ಚಾನಲ್ grow ಆಗುತ್ತೆ, ನಿಮ್ಮ ವೀಡಿಯೋಸು ವೈರಲ್ ಆಗುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಏನು ಮಾಡಿ, ಯೂಸ್ the sound ಮೇಲೆ ಕ್ಲಿಕ್ನ ಮಾಡಿ, ನಿಮ್ಮ ಕ್ಯಾಮ್ರಾ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವೇನು ಮಾಡಬೇಕು, ವೀಡಿಯೋನ ಶೂಟ್ ಮಾಡಬೇಕು, shorts ನ ನೀವು ರೆಕಾರ್ಡ್ ಮಾಡಬೇಕು. ಸೊ ಈ ಒಂದು ಆಡಿಯೋಗೆ ಅದನ್ನು ನೀವು ನಿಮ್ಮ ಒಂದು ಚಾನಲಲ್ಲಿ ಅಪ್ಲೋಡ್ ಮಾಡಬೇಕು. ಸೊ ಇದು ಒಂದು ರೀತಿ ನಿಮ್ಮ ಒಂದು ಅಕೌಂಟಲ್ಲಿ ಒಂದು ವ್ಯೂಸನ್ನು ತರೋದಕ್ಕೆ, ನಿಮ್ಮ ಒಂದು ಚಾನಲ್ನ grow ಮಾಡ್ಕೊಳ್ಳೋದಕ್ಕೆ ಅದನ್ನು ಅವರಲ್ಲಿ ಕೊಟ್ಟಿರೋದು. ಆಮೇಲೆ ಇಲ್ಲಿ ಮತ್ತೆ ರೀಮಿಕ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಎರಡನೇ ಆಪ್ಷನ್ ಬರುತ್ತೆ, ಇದು ಕೊಲ್ಯಾಬ್ ಅಂತ. ಇದು ಕೂಡ ನಿಮಗೆ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ, ಆಯಿತಾ. ಸೊ ಈಗ ಯಾರೋ ವೀಡಿಯೋ ಮಾಡಿರ್ತಾರೆ, ಅದಕ್ಕೆ ನೀವು ಕೊಲ್ಯಾಬ್ ಮಾಡಿ, ಅರ್ಥ ಆಯ್ತಾ. ಸೊ ಅವಾಗ ಏನಾಗುತ್ತೆ, ಆ ವಿಡಿಯೋನ ತುಂಬ ಹೊತ್ತು ನೋಡ್ತಾರೆ, ಆಯಿತಾ. ಈಗ ಯಾವುದೋ ವೈರಲ್ ಆಗಿರುವಂಥ ವೀಡಿಯೋಗೆ ನೀವು ರಿಯಾಕ್ಟ್ ಕೊಡ್ತೀರಾ ಅಂತಂದರೆ ನೋಡೇ ನೋಡ್ತಾರೆ. ಸೊ ಜಸ್ಟ್ ಕೊಲ್ಯಾಬ್ ಮೇಲೆ ಕ್ಲಿಕ್ನ ಮಾಡಿ. ಈಗ ಈ ಹುಡುಗಿ ಡ್ಯಾನ್ಸ್ ಆಡ್ತಾ ಇದೆಯಲ್ಲ, ಸೊ ಇಲ್ಲಿ ನಾನು ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಆ ಹುಡುಗಿ ಡ್ಯಾನ್ಸು ಪಕ್ಕದಲ್ಲಿ ಬರುತ್ತೆ, ಆಯಿತಾ. ನಾನು ಇಲ್ಲಿ ರಿಯಾಕ್ಟ್ ಮಾಡ್ಬೋದು ಹಿಂಗೆ, ಗುಲಾಬಿ ಸಾರಿಯ ನಿಲ್ಲ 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 ಅಂತ ಸಾಂಗ್ ಅದು. ಆ್ಯಕ್ಚುಲಿ ನಾನು ಮ್ಯೂಟ್ ಮಾಡಿದ್ದೀನಿ, ಯಾಕೆಂದರೆ ಕಾಪಿರೈಟ್ ಬರುತ್ತೆ ಅದಕ್ಕೋಸ್ಕರ. ಸೊ ಈ ಥರ ನಾವು ರಿಯಾಕ್ಟ್ ಮಾಡಿ ಇದನ್ನು shorts ಲ್ಲಿ ನಾವು ಅಪ್ಲೋಡ್ ಮಾಡ್ಬೋದು. ಸೊ ನೀವು ಇಲ್ಲಿ ನೋಡ್ಬೋದು shorts ಅಪ್ಲೋಡ್ ಆಗ್ತಾಯಿದೆ. ಸೊ ಈ ಥರನೂ ಕೂಡ ಮಾಡೋದ್ರಿಂದ ನಿಮ್ಮ ಒಂದು shorts ರೀಚ್ ಆಗುವಂಥ ಚಾನ್ಸಸ್ಸು ತುಂಬ ಇರುತ್ತೆ. ಸೊ ವರ್ಕೌಟ್ ಆಗುತ್ತೆ, ಒಂದು ಸಲ ಟ್ರೈ ಮಾಡಿ. ಓಕೆ, ನಾನು ಇವಾಗ ಬ್ಯಾಕಿಗೆ ಬರ್ತೀನಿ. ಸೊ ಬ್ಯಾಕಿಗೆ ಬಂದು ನಾನು ಮತ್ತೆ ರೀಮಿಕ್ಸ್ ಮೇಲೆ ಕ್ಲಿಕ್ನ ಮಾಡ್ತೀನಿ. ಇಲ್ಲಿ ನಮ್ಗೆ ಇನ್ನೊಂದು ಆಪ್ಷನ್ ಇದೆ, ಗ್ರೀನ್ ಸ್ಕ್ರೀನ್ ಅಂತ. ಇದು ಕೂಡ ಸಿಕ್ಕಾಪಟ್ಟೆ ವರ್ಕೌಟ್ ಆಗುತ್ತೆ. ಇದು ಹೆಂಗೆ ಅಂತಂದರೆ, ನೀವು ಅವ್ರ ವೀಡಿಯೋ ಮುಂದೆಗಡೆ ನೀವು ಕಾಣ್ತೀರಾ, ಹಿಂದೆಗಡೆ ಅವ್ರು ಕಾಣ್ತಾ ಇರ್ತಾರೆ. ಇದೊಂಥರ ಕ್ರೇಜಿಯಾಗಿರುತ್ತೆ ನಿಮಗೆ ಫೀಚರು. ಸೊ ಇದನ್ನು ಬೆನಿಫಿಟ್ನ ತಗೊಳ್ಳಿ. ಇಲ್ಲಿ ಗ್ರೀನ್ ಸ್ಕ್ರೀನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನೋಡಿ ವಿಡಿಯೋ ಸೆಲೆಕ್ಟ್ ಆಗುತ್ತೆ. ಆಮೇಲೆ ನೀವೇನು ಮಾಡ್ತೀರಾ, ನಿಮ್ಮ ಫೇಸ್ ಇಲ್ಲಿ ಫ್ರಂಟಲ್ಲಿ ಬರುತ್ತೆ. ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದಂಗೆ ಹಿಂದೆಗಡೆ ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವಿಲ್ಲಿ ಏನು ರಿಯಾಕ್ಟ್ ಮಾಡಬೇಕು ಅದನ್ನು ನೀವು ರಿಯಾಕ್ಟ್ ಮಾಡ್ಬೋದು. ಇದನ್ನು ನೀವು ಯಾವ ಥರನಾದ್ರು ಯೂಸ್ ಮಾಡ್ಬೋದು. ಫಿಲ್ಮ್ ರಿವ್ಯೂ ಕೊಡೋದಕ್ಕೆ, ಸಾಂಗ್ಸ್ ಹೇಗಿದೆ ಅಂತ ಹೇಳೋದಕ್ಕೆ, ಅಥವಾ ನೀವು ಏನೋ ಮಾತಾಡ್ತೀವಿ ಕಾಮೆಂಟ್ರಿ ಗಿಮೆಂಟ್ರಿ ಕೊಡ್ತೀರಾ ಅಂತಂದರೆ ಅದಕ್ಕೂ ಕೂಡ ನೀವು ಯೂಸ್ ಮಾಡ್ಬೋದು. ಸೊ ಇದು ಕೂಡ ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿದೆ. ಓಕೆ, ಗ್ರೀನ್ ಸ್ಕ್ರೀನಲ್ಲಿ ರೀಚ್ ತುಂಬ ಚೆನ್ನಾಗಿ ಸಿಗ್ಬೋದು. ಆಮೇಲೆ ಮತ್ತೆ ರೀಮಿಕ್ಸ್ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಕಟ್ this video ಅಂತಿದೆ ನೋಡಿ. ಕಟ್ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ನಿಮ್ಮ ಒಂದು ಐದು ಸೆಕೆಂಡು ಯಾವುದಾದ್ರೂ ವೈರಲ್ ಆಗಿರುವಂಥ shorts ನ್ನು ನೀವು ಈ ಥರ ಕಟ್ ಮಾಡ್ಕೋಬೋದು. ಡನ್ ಮೇಲೆ ಕ್ಲಿಕ್ನ ಮಾಡಿ ಅದ್ರ ಕಂಟಿನ್ಯೂಷನ್ ನೀವು ಮಾಡ್ಬೋದು. ಆಯಿತಾ? ಈಗ ಐದು ಸೆಕೆಂಡು ಸೆಲೆಕ್ಟ್ ಆಗಿದೆ. ಫಸ್ಟು ಅವ್ರದ್ದು ಬರುತ್ತೆ, ಅದಾದಮೇಲೆ ಈಗ ನಮ್ಮ ವೀಡಿಯೋ ಬರುತ್ತೆ ಈ ಥರ. ಆಯಿತಾ? ಸೊ ಈ ಥರನೂ ಕೂಡ ನೀವು ಮಾಡಿಕೊಂಡು ನೀವು ನಿಮ್ಮ ಒಂದು shorts ನ ನೀವು ರೀಚ್ ಆಗೋ ಥರ ಮಾಡ್ಬೋದು. ಅದನ್ನೇ ಅವರು ಆ ಒಂದು ಮೇಲಲ್ಲಿ ಕಳಿಸಿರೋದು. ಸೊ ಇನ್ನು ಮುಂದೆ ನೀವು ಯೂಟ್ಯೂಬ್ shorts ನ ಮಾಡ್ತಾ ಇದ್ದೀರಾ ಅಂತಂದರೆ, ಸೊ ಇವಾಗಲೇ shorts ನ ಮಾಡಿ ಈ ಥರ ಒಂದು ಆಪ್ಷನ್ಸ್ಗಳನ್ನ ಯೂಸ್ ಮಾಡೋದ್ರಿಂದ ನಿಮಗೆ ತುಂಬ ಚೆನ್ನಾಗಿ ರೀಚ್ ಸಿಗುತ್ತೆ. ಓಕೆ, ಸೊ ಒಂದ್ಸಲ ಟ್ರೈ ಮಾಡಿ. ಇದಿಷ್ಟು ಇವತ್ತಿನ ಒಂದು video. Thank you so much video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.